Hi friends, welcome back to my channel. ನಾನು ನಿಮ್ಮ Revathi. Friends, R G tailoring ಕ್ಲಾಸಿಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ವ್ಯೂವರ್ಸು ತುಂಬ ರಿಕ್ವೆಸ್ಟ್ ಮಾಡಿದರು. ಅವರು ಏನು ಕೇಳಿದರು ಅಂದರೆ ಮೂವತ್ತೆಂಟು ಸೈಜಿನ ಬ್ಲೌಸನ್ನು ತೋರಿಸಿ ಅಂತೇಳಿ. ನಾನು ಮೂವತ್ತೆಂಟು ಸೈಜಿನ ಲೈನಿಂಗ್ ಬ್ಲೌಸ್ ಚಾರ್ಟನ್ನು ತೋರಿಸ್ತಾ ಇದ್ದೀನಿ. ಇದೇ ಅಳತೆಯಲ್ಲಿ ಸಾದಾ ಬ್ಲೌಸ್ ಸಹ ಕಟ್ ಮಾಡ್ಕೋಬೋದು. ಏನು ಚೇಂಜ್ ಮಾಡಿಸ್ ಮಾಡ್ಕೋಬೇಕು ಅಂತಂದರೆ ಮೈ ಉದ್ದನ ಒಂದು ಇಂಚು ನಾವು ಜಾಸ್ತಿ ಇಟ್ಟಿದ್ದೀವಿ, ಎರಡು ಇಂಚು ಜಾಸ್ತಿ ಇಟ್ಕೊಂಡ್ರೆ ಆಯಿತು. ಅದು ಬಿಟ್ಟರೆ ಸೇಮ್ ಮೆಜರ್ಮೆಂಟ್ ಇದೇ ಬರುತ್ತೆ. ಮೂವತ್ತೆಂಟು ಸೈಜಿನ ಅಳತೆಯ ನಾನು ಬ್ಲೌಸ್ ಹೇಗೆ ಮಾರ್ಕ್ ಮಾಡೋದು, ಅಳತೆ ಹಿಡಿಯೋದು ಅಳತೆ ಬ್ಲೌಸಲ್ಲಿ ಅಂತ ಹೇಳ್ಬಿಟ್ಟು ನಾನಿವತ್ತು ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಇದು ನಾನು ಅಳತೆನ ಬರ್ಕೊಂಡಿರೋದು. ಈ ಮೆಜರ್ಮೆಂಟಲ್ಲಿ ಮೂವತ್ತೆಂಟು ಸೈಜಿನವ್ರಿಗೆ ನೀವು ಅಳತೆನ ಹಾಕಿ ಕಟ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಏನು ಚೇಂಜಸ್ ಇರುತ್ತೆ ಅಂದರೆ ಮೈ ಉದ್ದ ಏನಾದರೂ ಅರ್ಧ ಇಂಚು ಚೇಂಜಸ್ ಬರ್ಬೋದು. ಯಾಕಂದರೆ ಸ್ವಲ್ಪ ಹೈಟಲ್ಲಿದ್ದರೆ ಅವರು ಹದಿನೈದು ಇಂಚ್ ಬರುತ್ತೆ, ಪ್ಲಸ್ ಒಂದು ಇಂಚ್ ಆ್ಯಡ್ ಮಾಡಿ ಹದಿನೈದುವರೆ ತಗೋಬೇಕಾಗತ್ತೆ. ಅವರು ಹೈಟ್ ಕಡಿಮೆ ಇದ್ದರು ಅಂತಂದರೆ ಸೇಮ್ ಮೆಜರ್ಮೆಂಟ್ ಬರುತ್ತೆ. ಇವರು ಮೀಡಿಯಮ್ ಸೈಜ್ ಹೈಟಲ್ಲಿ ಇದ್ದಾರೆ, ತೀರಾ ಉದ್ದನೂ ಅಲ್ಲ ತೀರಾ ಗಿಡ್ಡನೂ ಇಲ್ಲ. ಆದರೆ ಈ ಮತ್ತೆಲ್ಲ ಅಳತೆನೂ ಸೇಮ್ ಬರುತ್ತೆ. ಇದೇ ರೀತಿ ನಾನು ಫಸ್ಟು ಅಳತೆ ಬ್ಲೌಸಲ್ಲಿ ಅಳತೆ ಮಾಡ್ತೀನಿ ಹೇಗೆ ಅಂತ ಹೇಳ್ಬಿಟ್ಟು, ಆಮೇಲೆ ಇದನ್ನು ನಾನು ನಿಮಗೆ ಬಿಡಿಸ್ಬಿಟ್ಟು ಯಾವ್ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಫಸ್ಟ್ ಅಳತೆ ಬ್ಲೌಸಲ್ಲಿ ಅಳತೆ ಮಾಡಿದಾಗ ನಾ ನೆಕ್ಸ್ಟು ನಾನು ಈ ಬರ್ಕೊಂಡಿರೋ ಅಳತೆನ ನಾನು ಹೇಳಿದಾಗ ನಿಮಗೆ ಅರ್ಥ ಆಗುತ್ತೆ. ನೋಡಿ, ಕಟ್ ಮಾಡಿ. ಎಂಟು ಸೈಜಿನ ಅಳತೆ ಬ್ಲೌಸು ನಮ್ಮ ಕಸ್ಟಮರ್ದು ಒಬ್ರದ್ದಿತ್ತು. ನಾನು ಅದೇ ಅಳತೆ ಬ್ಲೌಸನ್ನು ನಾನಿವತ್ತು ಅಳತೆ ಮಾಡಿ ನಿಮಗೆ ಹೇಳ್ತೀನಿ. ಮತ್ತು ಇದರಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಬೇಕು ಅನ್ನೋಂಗಿದ್ರೆ ನಾನು ಹೇಳ್ತೀನಿ. ನಮ್ಮ ವ್ಯೂವರ್ಸು ಬರೀ ಮೂವತ್ತೆಂಟು ಸೈಜಿನ ಅಳತೆನ ತೋರಿಸಿ ಹೇಗೆ ಮಾಡೋದು ಅಂತ ಹೇಳಿದರು. ಅದೇ ಅವರು ನನಗೆ ಅವರ ಮೈ ಉದ್ದ ಈ ರೀತಿ ಏನಾದರೂ ಕಳಿಸಿದ್ರೆ ನನಗೆ ಈಸಿಯಾಗಿ ಇನ್ನೂ ಅಳತೆ ಮಾಡೋದಕ್ಕೆ ಕರೆಕ್ಟ್ ಆಗೋದು. ನನಗೆ ಅವರು ಮೂವತ್ತೆಂಟು ಸೈಜು ಅಂತೇಳಿ ಹೇಳಿದ್ದಾರೆ ಅಷ್ಟೇ. ನಾನು ಅದೇ ಒಂದು ಪ್ರಕಾರ ಅವರಿಗೆ ಈಸಿಯಾಗಿ ಹೇಗೆ ಕಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಅಳತೆ ಬ್ಲೌಸಲ್ಲಿ ಮತ್ತೆ ಹೇಗೆ ಇಲ್ಲಿ ಅಳತೆ ಬರ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ಹೇಳ್ಕೊಡ್ತೀನಿ. ಫಸ್ಟು ನಾನು ಒಂದ್ಸಲಿ ಅಳತೆ ಮಾಡ್ತೀನಿ, ಹೇಗೆಲ್ಲ ಅಳತೆನ ತಗೋಬೇಕು ಅಂತೇಳಿ. ಮೂವತ್ತೆಂಟು ಸೈಜಿನವರಿಗೆ ಇದೇ ಪ್ರಕಾರವಾಗಿ ಅಳತೆ ಬರುತ್ತೆ. ಏನು ಅಂತಂದರೆ ಸ್ವಲ್ಪ ಮೈ ಉದ್ದ ಡಿಫ್ರೆನ್ಸ್ ಬರ್ಬೋದು ಅಷ್ಟೇ. ಫ್ರೆಂಡ್ಸ್ ನೋಡಿ, ಇವಾಗ ಫಸ್ಟು ನಾವು ಮೈ ಉದ್ದವನ್ನು ತಗೋಬೇಕು. ಫಸ್ಟ್ ನಾವು ಅಳತೆ ಬ್ಲೌಸಲ್ಲಿ ಮೈ ಉದ್ದನ ಫಸ್ಟ್ ತಗೋಬೇಕು. ಜಾಸ್ತಿಯಾಗಿ ಎಳಿಬೇಡಿ ನೀವು, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಎಳೀರಿ. ಹದಿನಾಲ್ಕೂವರೆ ಬರ್ತಿದೆ, ಹದಿನಾಲ್ಕೂವರೆ ಮೈ ಉದ್ದ ಹದಿನಾಲ್ಕೂವರೆ ಬರ್ತಿದೆ. ಮೈ ಉದ್ದನ ಹದಿನಾಲ್ಕೂವರೆ, ಅದಕ್ಕೆ ಪ್ಲಸ್ ಒಂದು ಇಂಚು ಆ್ಯಡ್ ಮಾಡ್ಕೊಬೇಕು. ಪ್ಲಸ್ ಒಂದು ಇಂಚು ಆ್ಯಡ್ ಮಾಡಿ ಹದಿನೈದುವರೆ ಆಯಿತು. ನೆಕ್ಸ್ಟು ಎದೆ ಸುತ್ತಳತೆ. ನೀವು ಎದೆ ಸುತ್ತಳತೆನ ಹುಕ್ಸ್ ಹಾಕೊಂಡ್ಬಿಟ್ಟು ಬೇಕಿದ್ರೆ ಬ್ಯಾಕಲ್ಲಿ ಸಹ ನೋಡ್ಕೊಬೋದು, ಬ್ಯಾಕಲ್ಲಿ ಸಹ ನೋಡ್ಕೊಬೋದು ಎಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು. ಜಾಸ್ತಿ ಎಳಿಬಾರ್ದು, ಈ ರೀತಿ ಮೀಡಿಯಂ ಸೈಜಲ್ಲಿ ಎಳಿಬೇಕು. ಯಾಕಂದ್ರೆ ಈ ಬಟ್ಟೆ ಸ್ಪನ್ ಟೈಪ್ ಇರೋದ್ರಿಂದ ನೀವು ಎಷ್ಟು ಎಳೆದ್ರು ಅಷ್ಟು ಬರುತ್ತೆ. ಇಲ್ಲ ಅಂತ ಅಂದ್ರೆ ನೀವು ಕಾಜಾ ಪಟ್ಟಿಯಿಂದ ಎದೆ ಸುತ್ತಳತೆನ ತಗೋಬೇಡಿ, ಯಾಕಂದ್ರೆ ಇದು ವೇಸ್ಟ್. ನಾವೀಗ ಎಕ್ಸ್ಟ್ರಾ ಬಟ್ಟೆ ಕೊಟ್ಟು ಇದನ್ನ ಹೊಲ್ದಿರ್ತೀವಿ, ನಾವು ಇದನ್ನು ಸೇರಿಸ್ಬಿಟ್ಟು ನೀವು ಅಳತೆ ಮಾಡಿದಾಗ ಜಾಸ್ತಿ ಅಳತೆ ಬರುತ್ತೆ. ಆ ರೀತಿ ಅಳತೆ ಮಾಡಬೇಡಿ, ನೀವು ಹುಕ್ಸ್ ಪಟ್ಟಿಯಿಂದ ಅಳತೆ ಮಾಡಿ. ಹುಕ್ಸ್ ಪಟ್ಟಿ ಹುಕ್ಸ್ ಪಟ್ಟಿಯಿಂದ ಅಳತೆ ಮಾಡಿದಾಗ ಒಂಬತ್ತೂವರೆ ಇದೆ. ಒಂಬತ್ತೂವರೆನ ನಾವು ಇದು ಒಂಬತ್ತುವರೆ ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ. ಇದನ್ನ ನಾವು ಎದೆ ಸುತ್ತಳತೆಯ ಪೂರ್ತಿ ಭಾಗ ಮಾಡಿದಾಗ ಮೂವತ್ತ ಎಂಟು ಇಂಚ್ ಆಗತ್ತೆ. ಕಟ್ ಮಾಡಿ ಚೂರು. ಫ್ರೆಂಡ್ಸ್, ಈಗ ಬಿಗಿನರ್ಸ್ ಕಲಿತಿರ್ತಾರೆ ಅಂದ್ರೆ ನಾವು ಮೂವತ್ತೆಂಟು ಸೈಜಿನ ಅಳತೆ ಬ್ಲೌಸು ಅಂದ್ರೆ ಅವರಿಗೆ ಗೊತ್ತಾಗಲ್ಲ. ನಾವು ಅಳತೆ ಬ್ಲೌಸಲ್ಲಿ ಫಸ್ಟು ಎದೆ ಸುತ್ತಳತೆ ಅಳತೆ ಮಾಡುವಾಗ ಇಲ್ಲಿಂದ ಇಲ್ಲಿಗೆ ನಾವು ಕರೆಕ್ಟಾಗಿ ಈ ಪ್ಲಸ್ ಮಾರ್ಕ್ ಬಂದಿರುತ್ತಲ್ಲ ಇಲ್ಲಿಗೆ ಅಳತೆ ಹಿಡಿಬೇಕು. ನನಗೆ ಕೇಳಿರೋ ವ್ಯೂವರ್ಸು ಅವರ ಮೂವತ್ತೆಂಟು ಸೈಜಿನ ಅಳತೆ ಬ್ಲೌಸ್ ತಗೊಂಡು ಇದೇ ರೀತಿ ಮೆಜರ್ ಮಾಡಿದ್ರೆ ಅವರಿಗೆ ಕರೆಕ್ಟಾಗಿ ಅಳತೆ ಅವರ ಅಳತೆ ಬ್ಲೌಸಿನ ಪ್ರಕಾರ ಬರುತ್ತೆ. ಈ ರೀತಿ ಈಗ ಎದೆ ಸುತ್ತಳತೆ ಒಂಬತ್ತೂವರೆ ಮತ್ತೆ ಮೈ ಉದ್ದ ಬಂದ್ಬಿಟ್ಟು ಹದಿನಾಲ್ಕೂವರೆ ಪ್ಲಸ್ ಒಂದು ಇಂಚ್ ಆ್ಯಡ್ ಮಾಡಿ ಹದಿನೈದೂವರೆ, ಎದೆ ಸುತ್ತಳತೆ ಒಂಬತ್ತೂವರೆ ಪ್ಲಸ್ ಎರಡೂವರೆ ಇಂಚ್ ಆ್ಯಡ್ ಮಾಡಿ ಹನ್ನೆರಡು ಆಗತ್ತೆ. ಇಲ್ಲಿ ಎರಡು ಇಂಚ್ ಜೊತೆಗೆ ಅರ್ಧ ಇಂಚ್ ಯಾಕೆ ಆ್ಯಡ್ ಮಾಡಿದ್ದೀನಿ ಅಂದರೆ ಗುಂಡಿ ಪಟ್ಟಿ ಕಾಜಾ ಪಟ್ಟಿಗೆ ಅರ್ಧ ಇಂಚು ಹೋಗೋದ್ರಿಂದ ಇಲ್ಲಿ ಅರ್ಧ ಇಂಚು ನಾನು ಆ್ಯಡ್ ಮಾಡಿದ್ದೀನಿ. ಈಗ ಭುಜ ಭುಜನ ನಾವು ಅಳತೆ ಬ್ಲೌಸಲ್ಲಿ ಎರಡೂವರೆ ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ತಗೋಬೇಕು. ಎರಡೂವರೆ ಬರ್ತಿದೆ, ಅದಕ್ಕೆ ಮುಕ್ಕಾಲು ಇಂಚ್ ಆ್ಯಡ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಭುಜ ಎರಡೂವರೆ ಮುಕ್ಕಾಲು ಇಂಚ್ ಆ್ಯಡ್ ಮಾಡಿ ಮೂರು ಕಾಲು ಇಂಚು, ಮೂರು ಕಾಲು ಇಂಚ್ ಇಟ್ಟಾಗ ನಾವು ಸ್ಟಿಚ್ ಎಲ್ಲ ಮಾಡಿದವಾಗ ಎರಡೂವರೆ ಇಂಚಿಗೆ ರೆಡಿ ಬರುತ್ತೆ. ಇವ್ರೇನಾದರೂ ಸ್ವಲ್ಪ ದಪ್ಪ ಇದ್ದರೆ ನೀವು ಮೂರು ಇಂಚು ತಗೊಂಡು ರೆಡಿ ಮೂರು ಇಂಚ್ ಬರೋ ಹಾಗೆ ಮಾಡ್ಕೊಬೋದು. ಇಲ್ಲ ಮೀಡಿಯಂ ಸೈಜ್ ಇದ್ದಾರೆ, ಕರೆಕ್ಟ್ ಮೂವತ್ತೆಂಟು ಸೈಜ್ ಪರ್ಫೆಕ್ಟ್ ಆಗಿದ್ದಾರೆ ಅಂತಂದರೆ ನೀವು ಇದೇ ಮೆಜರ್ಮೆಂಟ್ ತಗೊಂಡ್ರೆ ಕರೆಕ್ಟ್ ಆಗುತ್ತೆ. ಒಬ್ಬೊಬ್ರು ಕಸ್ಟಮರ್ ಏನು ಹೇಳ್ತಾರೆ ಅಂದರೆ ಅವ್ರಿಗೆ ಸ್ವಲ್ಪ ಶೋಲ್ಡರ್ ಸ್ವಲ್ಪ ಜಾಸ್ತಿ ಬೇಕು, ತುಂಬ ಶೋಲ್ಡರ್ ಸ್ವಲ್ಪ ಜಾಸ್ತಿ ಇಟ್ಕೊಳ್ತಾರೆ. ಯಾಕಂದರೆ ಹೆವಿ ಸೈಜ್ ಇರೋರು ಶೋಲ್ಡರ್ ಸ್ವಲ್ಪ ಜಾ ಅವ್ರಿಗೆ ನೀವು ಬೇಕಾದರೆ ಒಂದು ಕಾಲು ಇಂಚು ಜಾಸ್ತಿ ಮಾಡ್ಬೋದು. ನೀವು ತರ್ಟಿ ಏಯ್ಟ್ ಸೈಜಿಗೆ ಈ ಮೆಜರ್ಮೆಂಟು ಕರೆಕ್ಟ್ ಆಗುತ್ತೆ. ಎರಡೂವರೆ ಇಂಚು ಪ್ಲಸ್ ಮುಕ್ಕಾಲು ಇಂಚು ಆ್ಯಡ್ ಮಾಡಿ ಮೂರು ಕಾಲು ಇಂಚು, ಇದು ಸಹ ಹಾಗೆ ಬರುತ್ತೆ. ಎರಡೂವರೆ ಇಂಚು ಪ್ಲಸ್ ಮುಕ್ಕಾಲು ಇಂಚು ಮೂರು ಕಾಲು ಇಂಚು. ಮತ್ತೆ ಈಗ ಕುತ್ತಿಗೆಯ ಅಗಲ, ಕುತ್ತಿಗೆಯ ಅಗಲವನ್ನು ನಾವು ಬ್ಲೌಸನ್ನು ಕರೆಕ್ಟಾಗಿ ನಾವು ಈ ರೀತಿ ಇಟ್ಕೊಬೇಕು. ನೀವು ಹುಕ್ಸ್ ಹಾಕಿರೋ ಕಡೆನೇ ನೀವು ಕುತ್ತಿಗೆ ಅಗಲನ ಅಳತೆ ಮಾಡ್ಕೊಳ್ಳಿ, ಯಾಕಂತಂದ್ರೆ ಕರೆಕ್ಟಾಗಿ ಮೆಜರ್ ಬರುತ್ತೆ. ನೀವೇನಾದರೂ ರಿಂಗ್ ಪಟ್ಟಿ ಮಾಡ್ದಲ್ಲಿ ಮೆಜರ್ ಹಿಡಿಯಕ್ಕೆ ಹೋದ್ರೆ ರಿಂಗ್ ಪಟ್ಟಿದು ಎಕ್ಸ್ಟ್ರಾ ಸೇರ್ಬಿಟ್ಟು ಕುತ್ತಿಗೆ ಅಗಲ ಜಾಸ್ತಿ ಆಗುತ್ತೆ. ನಮ್ಮ ಸ್ಟೂಡೆಂಟ್ಸ್ ಸಹ ಈ ತಪ್ಪನ್ನು ಮಾಡ್ತಾ ಇರ್ತಾರೆ. ಹುಕ್ಸ್ ರಿಂಗ್ ಪಟ್ಟಿಯಿಂದ ಅಳತೆ ಮಾಡಿ ಕುತ್ತಿಗೆ ಅಗಲನ ಜಾಸ್ತಿ ಮಾಡ್ಕೊಳ್ತಾರೆ. ಹಾಗೇನಾದ್ರೂ ಕುತ್ತಿಗೆ ಅಗಲ ಆದರೆ ಶೋಲ್ಡರ್ ಡ್ರಾಪ್ ಆಗ್ಬಿಡುತ್ತೆ. ಈಗ ನಾನು ಕುತ್ತಿಗೆ ಅಗಲನ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಟೀಪ ಟೇಪನ್ನು ನೀವು ಹೀಗೆ ಮಡಚಿ ಕರೆಕ್ಟಾಗಿ ಎರಡು ಇಂಚಿಗೆ ಕುತ್ತಿಗೆ ಅಗಲ ಬರ್ತಾ ಇದೆ. ಇನ್ನೇನಾದರೂ ಕಸ್ಟಮರು ನನಗೆ ಸ್ವಲ್ಪ ಬ್ರಾಡಾಗಿ ಫ್ರಂಟಲ್ಲಿ ತೆಗಿ ಅಂತ ಹೇಳಿದ್ರೆ ನೀವು ಎರಡು ಕಾಲನ್ನ ಇಟ್ಕೊಬೋದು. ಇಲ್ಲಿ ನೀವು ಎರಡು ಇಂಚಿಗೆ ಇಟ್ಬಿಟ್ಟು ಈ ಕಡೆ ಇಲ್ಲಿ ಕುತ್ತಿಗೆ ಅಗಲ ಇಡಲಿ ಸ್ವಲ್ಪ ಬ್ರಾಡಾಗಿ ತಕ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗೋಲ್ಲ. ಈಗ ಕುತ್ತಿಗೆ ಅಗಲ ಆಯಿತು, ಭುಜ ಆಯಿತು. ಈಗ ಹಾರ್ಮೋಲ್, ಬ್ಲೌಸಿನ ಹಾರ್ಮೋಲು ಬ್ಲೌಸಿನ ಹಾರ್ಮೋಲ್ ಬಂದ್ಬಿಟ್ಟು ಈ ಬ್ಲೌಸಲ್ಲಿ ಐದೂವರೆ ಇದೆ. ತರ್ಟಿ ಏಯ್ಟ್ ಸೈಜ್ಗೆ ಐದೂವರೆ ಬರುತ್ತೆ. ಪ್ಲಸ್ ಆರು ಇಂಚ್ ಇಟ್ಟರೆ ಕರೆಕ್ಟಾಗಿ ಹಾರ್ಮೋಲು ಕರೆಕ್ಟಾಗಿ ಕೂರುತ್ತೆ ಇವರಿಗೆ. ನೋಡಿ ಫ್ರೆಂಡ್ಸ್, ಹಾರ್ಮೋಲು ಐದೂವರೆ ಪ್ಲಸ್ ಅರ್ಧ ಇಂಚು ಆರು ಇಂಚಿಗೆ ಹಾರ್ಮೋಲ್ ಆಗಿದೆ. ಅಳತೆ ಬ್ಲೌಸಲ್ಲಿ ಹೇಗೆ ಅಳತೆ ಮಾಡೋದು ಅಂತ ಅಂದರೆ ಕರೆಕ್ಟಾಗಿ ಈ ರೀತಿ ಟೇಪನ್ನು ಮಡಚಿ ಕರೆಕ್ಟಾಗಿ ಐದೂವರೆಗೆ ಕರೆಕ್ಟಾಗಿ ಬ್ಲೌಸ್ ಹಿಂಗೆ ಇಟ್ಕೊಂಡು ಮಡಚಿ ಅದಕ್ಕೆ ಅರ್ಧ ಇಂಚಿ ಆ್ಯಡ್ ಮಾಡಬೇಕು. ಅರ್ಧ ಇಂಚ್ ಆ್ಯಡ್ ಮಾಡಿದ್ರೆ ಆರು ಇಂಚ್ ಆಯಿತು, ಹಾರ್ಮೋಲು ಆರು ಇಂಚು. ಈಗ ಬ್ರಸ್ಟ್ ಪಾಯಿಂಟ್, ಬ್ರಸ್ಟ್ ಪಾಯಿಂಟು ತುಂಬ ಜನಕ್ಕೆ ಕನ್ಫ್ಯೂಸ್ ಆಗುತ್ತೆ. ಬ್ರಸ್ಟ್ ಪಾಯಿಂಟನ್ನು ನಾವು ಈಸಿಯಾಗಿ ತಗೋಬೋದು. ನೀವು ಈ ಕಡೆ ಆದರೂ ತಗೊಳ್ಳಿ, ಈ ಕಡೆ ಆದರೂ ತಗೊಳ್ಳಿ, ಎಲ್ಲಿ ತಗೊಂಡ್ರು ನೀವು ಮೆಜರ್ನ ಕರೆಕ್ಟಾಗಿ ಮಾಡಬೇಕು. ಈ ಶೋಲ್ಡರ್ ಜಾಯಿಂಟಿಂದ ಹೀಗೆ ಟೇಪನ್ನು ನೇರವಾಗಿ ತನ್ನಿ, ಸ್ವಲ್ಪ ಈ ರೀತಿ ಚೂರು ಪಟ್ಟಿ ಪಟ್ಟಿ ಸೇರಿರುತ್ತಲ್ಲ ಇಲ್ಲಿ ಸ್ವಲ್ಪ ಎಳಿಬೇಕು. ಹಣ್ಣು ಕಾಣಿಸ್ತಿದೆ ಅನ್ಕೊಂತೀನಿ, ಹನ್ನೊಂದು ಇಂಚು ಬಂದಿದೆ ನೋಡಿ. ಬ್ರಸ್ಟ್ ಪಾಯಿಂಟು ಫಸ್ಟಿನ ಪಾಯಿಂಟ್ ಹನ್ನೊಂದು ಇಂಚು ಪ್ಲಸ್ ಇದಕ್ಕೆ ಒಂದು ಇಂಚ್ ಆ್ಯಡ್ ಮಾಡಿ ಹನ್ನೆರಡು ಇಂಚು. ಬ್ರಸ್ಟ್ ಬ್ರಸ್ಟು ಕರೆಕ್ಟಾಗಿ ಚೂರು ಚೂರು ಎಳಿಬೇಕು. ಹನ್ನೊಂದು ಇಂಚು ಬಂದಿದೆ, ಪ್ಲಸ್ ಅರ್ ಒಂದು ಇಂಚು ಆ್ಯಡ್ ಮಾಡಿ ಹನ್ನೆರಡು ಇಂಚು. ಫ್ರೆಂಡ್ಸ್, ಇದು ತರ್ಟಿ ಏಯ್ಟ್ ಸೈಜ್ ಆಗಿರೋದ್ರಿಂದ ಸ್ವಲ್ಪ ಹೆವಿ ಬ್ರಸ್ಟ್ ಇರುತ್ತೆ, ಸ್ವಲ್ಪ ದಪ್ಪ ಇರ್ತಾರೆ. ಹಾಗಾಗಿ ನಾವೇನಾದರೂ ಬ್ರಸ್ಟ್ ಪಾಯಿಂಟ್ ಇಟ್ಕೊಳ್ಳೋದ್ರಲ್ಲಿ ಕನ್ಫ್ಯೂಸ್ ಮಾಡಿಕೊಂಡು ಈ ಪಟ್ಟಿ ಈ ಬ್ರಸ್ಟ್ ಪಾಯಿಂಟ್ ಬರೋದು ಏನಾದರೂ ಮೇಲ್ ಬಂತು ಅಂತ ಅಂದರೆ ಬ್ಲೌಸು ಹಾಕಿದಾಗ ಅವರಿಗೆ ಮೇಲ್ ಹೋಗುತ್ತೆ, ಅಂದರೆ ಕೈ ಎತ್ತಿದಾಗ ಮೇಲ್ ಹೋಗುತ್ತೆ. ನಾವು ಪಟ್ಟಿ ಈ ಬ್ರಸ್ಟ್ ಪಾಯಿಂಟನ್ನು ತುಂಬ ನಿಧಾನವಾಗಿ ಯೋಚನೆ ಮಾಡಿ ಅಳತೆ ಮಾಡಿ ಇಡಬೇಕಾಗತ್ತೆ. ಇಲ್ಲೇನಾದರೂ ತಪ್ಪಾಗ್ಬಿಟ್ರೆ ಬ್ಲೌಸು ಹಾಕೋದಕ್ಕೆ ಬರೋದಿಲ್ಲ, ಯಾಕಂದರೆ ತರ್ಟಿ ಏಯ್ಟ್ ಸೈಜ್ ಅಂದರೆ ದಪ್ಪ ಇದ್ದೇ ಇರ್ತಾರೆ ಇವರು.
ಹಾಗಾಗಿ ನೀವು ಬ್ರಸ್ಟ್ ಪಾಯಿಂಟನ್ನು ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಿ ತಗೊಳ್ಳಿ. ಈಗ ನಾನು ಈ ಮಧ್ಯದಲ್ಲಿ ಮಾರ್ಕ್ ಮಾಡೋ ಮಾಡೋದಕ್ಕೆ ನಾನು ನಿಪ್ಪಲ್ ಪಾಯಿಂಟ್ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಕ್ಲಾಸ್ಗೆ ಬರೋ ಸ್ಟೂಡೆಂಟಿಗೆ ಆರಾಮಾಗಿ ಕನ್ಫ್ಯೂಸ್ ಆಗದಿದ್ದಂಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ನಿಪ್ಪಲ್ ಪಾಯಿಂಟು. ನೋಡಿ ಫ್ರೆಂಡ್ಸ್, ಈ ಈ ಟಕ್ಸು ಕರೆಕ್ಟಾಗಿ ನಿಪ್ಪಲ್ ಪಾಯಿಂಟಿಗೆ ಬಂದು ಕೂರುತ್ತೆ. ಕೂತಾಗ ಈ ಈ ಎರಡರ ಮಧ್ಯ ನಿಪ್ಪಲ್ ಪಾಯಿಂಟು ಹನ್ನೊಂದು ನೋಡಿ, ಕರೆಕ್ಟಾಗಿ ಸ್ವಲ್ಪ ಎಳಿಬೇಕು, ಯಾಕಂದರೆ ಬ್ರಸ್ಟಲ್ಲಿ ಕರೆಕ್ಟಾಗಿ ಕೂತಾಗ ಮಾತ್ರ ಮಧ್ಯದಲ್ಲಿ ಬರುತ್ತೆ. ಹನ್ನೆರಡಿದೆ, ನೀವು ಪ್ಲಸ್ ಒಂದು ಇಂಚಿಗೆ ಒಂದು ಇಂಚ್ ಆ್ಯಡ್ ಮಾಡಿ. ಸ್ಟಿಚಿಂಗ್ ಎಲ್ಲ ಆದಾಗ ಕರೆಕ್ಟಾಗಿ ಹನ್ನೆರಡು ಇಂಚಿಗೆ ಬರುತ್ತೆ. ಇದು ಮಧ್ಯ ನಿಪ್ಪಲ್ ಪಾಯಿಂಟು. ಈಗ ಕಂಕುಳು ಪಾಯಿಂಟು. ಕಂಕುಳು ಪಾಯಿಂಟನ್ನು ಸ್ಲೀವ್ ಜಾಯಿಂಟ್ ಮಾಡಿರೋದ್ರಿಂದ ಹಿಡಿದು ಇಲ್ಲಿ ಪಟ್ಟಿ ಜಾಯಿಂಟ್ ಮಾಡಿರೋ ತನಕ ಹಿಡಿಬೇಕು. ಕನ್ಫ್ಯೂಸ್ ಮಾಡ್ಕೊಂಬೇಡಿ, ಪಟ್ಟಿ ಎಕ್ಸ್ಟ್ರಾ ಸೇರಿಸಿರೋದು ಬಿಡಿ. ಆರೂವರೆ ಇಂಚಿದೆ, ಅರ್ಧ ಇಂಚ್ ಆ್ಯಡ್ ಮಾಡಿ ಏಳು ಇಂಚಿಗೆ ತಗೋಬೇಕು. ನೋಡಿ, ಫಸ್ಟು ಬ್ರಸ್ಟ್ ಪಾಯಿಂಟು ಹನ್ನೊಂದು ಪ್ಲಸ್ ಒಂದು ಹನ್ನೆರಡು ಇಂಚು. ಅಂದರೆ ನಾವು ಅಳತೆ ಮಾಡಿದಾಗ ಇಲ್ಲಿಂದ ಟೇಪ್ ನೇರವಾಗಿ ತಂದು ಈ ಪಾಯಿಂಟಿಗೆ ಬರುತ್ತೆ. ಎರಡನೇದು ನಿಪ್ಪಲ್ ಪಾಯಿಂಟು ಮಧ್ಯದಲ್ಲಿ, ಶೋಲ್ಡರ್ ಮಧ್ಯದಲ್ಲಿ ತಂದ್ಬಿಟ್ಟು ಹನ್ನೆರಡು ಇಂಚಿದೆ, ಅದಕ್ಕೆ ಒಂದು ಇಂಚ್ ಆ್ಯಡ್ ಮಾಡಬೇಕು, ಹದಿಮೂರು ಇಂಚ್ ಆಗುತ್ತೆ. ಈಗ ಕಂಕುಳು ಪಾಯಿಂಟು ನಾನು ನಮ್ಮ ಸ್ಟೂಡೆಂಟಿಗೆ ಕರೆಕ್ಟಾಗಿ ಗೊತ್ತಾಗಲಿ ಅವರಿಗೆ ಅಂತ ಹೇಳ್ಬಿಟ್ಟು ಕಂಕುಳು ಪಾಯಿಂಟ್ ಅಂತ ಇಟ್ಕೊಂಡಿದ್ದೀನಿ. ಕಂಕುಳು ಪಾಯಿಂಟು ಆರೂವರೆ ಇದೆ, ಅರ್ಧ ಇಂಚ್ ಇಲ್ಲಿ ತನಕ ಅಷ್ಟೇ, ಇಲ್ಲಿಂದ ಇಲ್ಲಿ ತನಕ ಅಷ್ಟೇ ನಾವು ಅಳತೆ ಮಾಡಬೇಕು. ಅರ್ಧ ಇಂಚ್ ಆ್ಯಡ್ ಮಾಡಿದಾಗ ಏಳು ಇಂಚ್ ಆಗುತ್ತೆ. ಈಗ ಫ್ರಂಟ್ ಭಾಗದ ಅಳತೆ ಮುಗೀತು ಫ್ರೆಂಡ್ಸ್. ಫ್ರಂಟ್ ಭಾಗದಲ್ಲಿ ಏನೇನು ಅಳತೆಗಳಿದೆ ಅದು ಮುಗೀತು. ಈಗ ನಾವು ಮತ್ತೆ ಫ್ರೆಂಡ್ಸ್, ಇನ್ನು ಫ್ರಂಟ್ ಭಾಗದಲ್ಲಿ ಒಂದು ಅಳತೆ ಇದೆ. ಏನಂತ ಅಂದರೆ ಮುಂಭಾಗದ ಉದ್ದ. ಮುಂಭಾಗದ ಉದ್ದ ಆರೂವರೆ. ನಿಮ್ಗೆ ಹಿಂಗೆ ನೋಡಿಕೊಂಡು ಹೀಗೆ ಇಟ್ಕೊಳ್ಳಿ, ಕರೆಕ್ಟಾಗಿ ಟೇಪನ್ನು ಹೀಗೆ ಇಟ್ಕೊಳ್ಳಿ. ಆರೂವರೆ ಇಂಚಿಗೆ ಬರ್ತಿದೆ. ಇದಕ್ಕೆ ಅರ್ಧ ಇಂಚ್ ಆ್ಯಡ್ ಮಾಡಬೇಕು. ನೋಡಿ, ಮುಂಭಾಗದ ಕುತ್ತಿಗೆಯ ಉದ್ದ ಆರೂವರೆ ಪ್ಲಸ್ ಅರ್ಧ ಇಂಚ್ ಏಳು ಇಂಚು. ನೀವು ಕುತ್ತಿಗೆಯ ಅಗಲ ತಗೊಂಡಾದ ತಕ್ಷಣ ಮುಂಭಾಗದ ಕುತ್ತಿಗೆಯ ಉದ್ದ ತಗೋಬಿಡಿ, ಅಂದರೆ ಕುತ್ತಿಗೆಯ ಅಗಲ ಇಲ್ಲಿಗೆ ತಗೊಳ್ಳಿ. ಇದು ತಗೊಂಡಾದ ತಕ್ಷಣ ನೀವು ಕುತ್ತಿಗೆ ಅಗಲ ಎರಡು ಇಂಚು ಅಂತೇಳಿ ಬರ್ಕೊಂಡ ತಕ್ಷಣ ಕುತ್ತಿಗೆಯ ಉದ್ದವನ್ನು ತಗೋಬಿಡಿ. ಇಲ್ಲ ಅಂತಂದ್ರೆ ಹಿಂಭಾಗ ಮುಂಭಾಗ ಅಂತ ಒಟ್ಟಿಗೆ ಬರ್ಕೊಂಡ್ಬಿಟ್ಟು ಅದು ಸಹ ನೀವು ಅಳತೆ ಮಾಡ್ಕೊಬೋದು. ಕುತ್ತಿಗೆಯ ಅಗಲ ಸ್ವಲ್ಪ ಇನ್ನೂ ಮುಂಭಾಗದ ಕುತ್ತಿಗೆಯ ಅಗಲ ಎರಡು ಇಂಚು ತಗೊಂಡಿರ್ತೀರಾ, ಏನಾದರೂ ಬ್ರೆಸ್ಟ್ ಏನಾದರೂ ಜಾಸ್ತಿ ಇದ್ದರೆ ಅವರಿಗೆ ನೀವು ಸ್ವಲ್ಪ ಕ್ರಾಸನ್ನು ತಗೋಬೋದು, ಅಂದರೆ ಎರಡು ಕಾಲಿಗೆ ಮಾರ್ಕ್ ಮಾಡ್ಕೊಬೋದು. ಅದು ಕಸ್ಟಮರ್ ಮೇಲೆ ಇರುತ್ತೆ. ಇಲ್ಲ ನಿಮ್ಮದೇ ಬ್ಲೌಸ್ ಹೊಲ್ಕೊಳ್ತಿದ್ದೀರ ಅಂದರೆ ನಿಮಗೆ ಗೊತ್ತಿರುತ್ತೆ, ಒಬ್ಬೊಬ್ಬರಿಗೆ ತುಂಬ ಹತ್ತವಾಗಿ ಕತ್ತಿಗೆ ಹತ್ತವಾಗಿದ್ದರೆ ಸ್ವಲ್ಪ ಹಾಕಿದಾಗ ತುಂಬ ಇರಿಟೇಟ್ ಆಗ್ತಾ ಇರುತ್ತೆ. ಹಾಗಾಗಿ ಕುತ್ತಿಗೆಯ ಉದ್ದ ಸ್ವಲ್ಪ ಕಡಿಮೆ ಇಟ್ರು ಕುತ್ತಿಗೆಯ ಅಗಲವನ್ನು ಸ್ವಲ್ಪ ಜಾಸ್ತಿ ಇಟ್ಕೊಳ್ತಾರೆ. ಇಟ್ಕೊಂಡಾಗ ನೀಟಾಗಿ ನಮಗೆ ಕಂಫರ್ಟಾಗಿ ಬ್ಲೌಸು ಕೂರುತ್ತೆ. ಇಲ್ಲ ಅಂತಂದರೆ ಅದು ಅವರವರ ಬಾಡಿ ಮೆಜರ್ಮೆಂಟ್ ಮೇಲೆ ಇರುತ್ತೆ. ಇದು ನಾವೀಗ ಬಾಡಿ ಮೆಜರ್ಮೆಂಟ್ ತಗೊಂಡಿಲ್ಲ, ಹಾಗೆ ಅಳತೆ ಬ್ಲೌಸನ್ನು ಇಟ್ಟು ಅಳತೆ ಮಾಡ್ತಾ ಇರೋದ್ರಿಂದ ನಾವೀಗ ನಂದೇ ಬ್ಲೌಸ್ ನಾನು ಕಟ್ಟಿಂಗು ಸ್ಟಿಚಿಂಗು ಮಾಡ್ಕೊಳ್ತೀನಿ ಅಂತ ಇದ್ದರೆ ನಮ್ಮ ಅಳತೆ ನಮಗೆ ಗೊತ್ತಿರುತ್ತೆ. ಫ್ರೆಂಡ್ಸ್, ಈಗ ನನ್ನ ಅಳತೆ ಅಂದರೆ ನಾನು ತುಂಬ ದಪ್ಪನೂ ಇಲ್ಲ ತೆಳುನೂ ಇಲ್ಲ, ಮೀಡಿಯಮ್ ಸೈಜಲ್ಲಿ ಇದ್ದೀನಿ. ಆದರೆ ನನಗೆ ಕುತ್ತಿಗೆಯ ಅಗಲ ಮಾತ್ರ ಸ್ವಲ್ಪ ಜಾಸ್ತಿ ಬೇಕು, ಯಾಕಂದರೆ ನನಗಿಲ್ಲ ಅಂತಂದರೆ ಕುತ್ತಿಗೆಗೆ ಒಂಥರ ಕಟ್ಟು ಹಾಕ್ದಂಗೆ ಆಗುತ್ತೆ. ಹಾಗಾಗಿ ನಾನು ಬ್ಯಾಕು ಮತ್ತು ಫ್ರಂಟು ಡೀಪ್ ಸ್ವಲ್ಪ ಜಾಸ್ತಿ ಇಟ್ಕೊಳ್ತೀನಿ. ಹೀಗೆ ಈಗ ತೋಳಿನ ಉದ್ದ, ತೋಳಿನ ಉದ್ದ ಬಂದ್ಬಿಟ್ಟು ತೋಳಿನ ಉದ್ದ ಇದು ನಿಮ್ಮ ಚಾಯ್ಸು. ಅಂದರೆ ಎಲ್ಬೋ ಸ್ಲೀವ್ ಆದರೂ ಇಟ್ಕೊಬೋದು, ಇಲ್ಲ ಹಾಫ್ ಸ್ಲೀವ್ ಆದರೂ ಇಟ್ಕೊಬೋದು. ಎಲ್ಲೇ ಆದ್ರೂ ಈ ಪಾಯಿಂಟಿಂದ ಇಲ್ಲಿವರೆಗೂ ಇದು ಹಾಫ್ ಸ್ಲೀವು ಆರೂವರೆ ಇದೆ. ಇದು ಲೈನಿಂಗ್ ಬ್ಲೌಸ್ ಆದರೆ ಒಂದು ಇಂಚ್ ಹೆಚ್ಚಿಸ್ಕೊಡ್ರಿ, ಸಾದಾ ಬ್ಲೌಸ್ ಆದರೆ ಎರಡು ಇಂಚ್ ಹೆಚ್ಚಿಸ್ಕೊಡ್ರಿ, ಯಾಕಂದರೆ ಮಡ್ಚಕ್ಕೆ ಬಟ್ಟೆ ಬೇಕು. ಮತ್ತು ಸ್ಲೀವಿನ ಅಗಲ, ನಾವು ಸ್ಲೀವಿನ ಅಗಲವನ್ನು ನಾನು ಸ್ಟಿಚ್ ಮಾಡುವಾಗಲೇ ಇಟ್ಕೊಂಡ್ಬಿಡ್ತೀನಿ. ಇದು ಸ್ಲೀವಿನ ಅಗಲ ಆರು ಇಂಚ್ ಇದೆ, ಇದಕ್ಕೆ ಎರಡು ಇಂಚ್ ಆ್ಯಡ್ ಮಾಡಿರಿ, ಎಂಟು ಇಂಚ್ ಆಗುತ್ತೆ. ನಾನು ಸ್ಲೀವಿನ ಅಗಲ ಒಂದು ಬರ್ದಿಲ್ಲ, ಯಾಕಂದರೆ ನಾನು ಸ್ಟಿಚ್ ಮಾಡುವಾಗಲೇ ಇಟ್ಕೊಳ್ತೀನಿ. ಇದೇನು ಇಲ್ಲ, ಉದ್ದ ಫಸ್ಟ್ ನೋಡ್ಕೊಳ್ಳಿ, ಸ್ಲೀವಿನ ಅಗಲ ನೋಡ್ಕೊಳ್ಳಿ. ಈಗ ಫ್ರಂಟ್ ಪೂರ್ತಿ ಮುಗೀತು, ಫ್ರಂಟ್ ಅಳತೆ ಪೂರ್ತಿ ಮುಗೀತು. ಈಗ ಬ್ಯಾಕಲ್ಲಿ ಅಳತೆ ಮಾಡಬೇಕು. ಹುಕ್ಸನ್ನು ಹಾಕೊಳ್ಳೋಣ ಈ ರೀತಿ. ಈಗ ಬ್ಯಾಕಲ್ಲಿ ಬ್ಯಾಕ್ ಡೀಪು, ಈ ಬ್ಯಾಕ್ ಡೀಪ್ ಸಹ ಅಷ್ಟೇ, ಅವರಿಗೆ ಎಷ್ಟು ಬೇಕೋ ಅಷ್ಟನ್ನು ಇಡ್ಬೋದು. ನೀವು ತುಂಬ ಕಮ್ಮಿ ಮಾಡ್ತಾ ಇದ್ದೀರಾ, ಈ ತರ್ಟಿ ಏಯ್ಟ್ ಸೈಜಿಗೆ ಡೀಪನ್ನು ಕಮ್ಮಿ ಮಾಡ್ತಾ ಇದ್ದೀರಾ ಅಂದರೆ ಸ್ವಲ್ಪ ಕುತ್ತಿಗೆಯ ಅಗಲನ ತೆಗೆಯುವಾಗ ಬ್ಯಾಕಲ್ಲಿ ಎರಡೂವರೆ ಮಾಡಿಕೊಡ್ರಿ, ಇಲ್ಲಾಂದರೆ ಎರಡು ಕಾಲಿಗೆ ಮಾಡ್ಕೊಬೋದು. ಇದು ಚೌಕ ನೆಕ್ಕಾಗಿದೆ. ಇವರು ಡೀಪ್ ಅಗ್ಲನ ಜಾಸ್ತಿ ಇಟ್ಕೊಳ್ಳಲ್ಲ, ಆದರೂ ಸಹಿತ ನಾನು ಎಷ್ಟಿದೆ ಅಂತ ಹೇಳ್ಬಿಟ್ಟು ಅಳತೆ ಮಾಡ್ತೀನಿ. ಇದು ಕುತ್ತಿಗೆಯ ಅಗಲ ಬ್ಯಾಕಲ್ಲಿ ಎರಡೂವರೆ ಇದೆ, ಆದರೆ ಎರಡೂವರೆನ ಮುಂಭಾಗದಲ್ಲಿ ಇಡಬಾರ್ದು, ಯಾಕಂದರೆ ಶೋಲ್ಡರ್ ಡ್ರಾಪ್ ಆಗಿಬಿಡುತ್ತೆ. ಇದು ಹಿಂಭಾಗದಲ್ಲಿ ನಾವು ಇಲ್ಲಿ ಇರುತ್ತೆ ಎರಡೂವರೆ, ಆದರೆ ಇಲ್ಲಿ ಮಾತ್ರ ಎರಡು ಇಂಚಿಗೆ ಇರುತ್ತೆ. ಸ್ಟಿಚ್ ಆದಮೇಲೆ ಎರಡು ಕಾಲಿಗೆ ಬರುತ್ತೆ. ಈಗ ಹಿಂಭಾಗದ ಉದ್ದ ಹತ್ತು ಇಂಚಿದೆ. ನಿಮ್ಮ ನಿಮ್ಮ ಬ್ಲೌಸಿಗೆ ನೀವು ಎಷ್ಟು ಬೇಕು ಅಷ್ಟು ಇಟ್ಕೊಬೋದು. ಈ ಅಳತೆ ಬ್ಲೌಸಲ್ಲಿ ಮೂವತ್ತೆಂಟು ಸೈಜಿನ ಅಳತೆ ಬ್ಲೌಸು, ಇದರಲ್ಲಿ ಹತ್ತು ಇಂಚಿದೆ. ಇದಕ್ಕೆ ಅರ್ಧ ಇಂಚ್ ಆ್ಯಡ್ ಮಾಡಿ ಹನ್ನೊಂದು ಇಂಚ್ ಮಾಡ್ಕೊಳ್ಳಿ. ಕುತ್ತಿಗೆ ಅಗಲವನ್ನು ನೀವು ಸ್ಟಾರ್ಟಿಂಗು ಎರಡೂವರೆಗೆ ಇಟ್ಕೊಂಡು ಮೇಲೆ ಮೇಲೆ ಬರ್ತಾ ಎರಡಕ್ಕೆ ನೀವು ಕಟಿಂಗನ್ನು ಮಾಡ್ಕೊಬೇಕು. ಇಷ್ಟು ಮೂವತ್ತೆಂಟು ಸೈಜಿನ ಮೆಜರ್ಮೆಂಟ್ ಬ್ಲೌಸ್ ಏನಾದರೂ ಇಟ್ಕೊಂಡು ನೀವು ಅಳತೆ ತೆಗಿತಿದ್ದೀರಾ ಅಂತಂದರೆ ಇಷ್ಟೆಲ್ಲ ನೀವು ನೋಡಬೇಕು. ಮತ್ತು ಅಳ ಬ್ಲೌಸು ರೆಡಿ ಆದಮೇಲೆ, ಬ್ಲೌಸು ಪೂರ್ತಿ ಸ್ಟಿಚ್ ಎಲ್ಲ ಆದಮೇಲೆ ನೀವು ಉಲ್ಟಾ ಮಾಡಿಕೊಂಡು ಇಲ್ಲಿ ಅಳತೆ ನೋಡಬೇಕಾಗತ್ತೆ, ಕರೆಕ್ಟ್ ಇದೆಯಾ ಅಂತ. ನೀವು ಅಳತೆ ಬ್ಲೌಸಲ್ಲಿ ಹೀಗೆ ಮೆಜರ್ ಮಾಡಿ, ಈ ರೀತಿ ಹಿಡಿದ್ಬಿಟ್ಟು ಮೆಜರ್ ಮಾಡಿ, ಹೊಲ್ದಿರೋ ಬ್ಲೌಸಿಗೂ ಮೆಜರ್ ಮಾಡಿ. ಮತ್ತು ಸೊಂಟ ಸಹನೂ ಅಷ್ಟೇ ಫ್ರೆಂಡ್ಸ್, ನಾನು ಸ್ಟಿಚ್ ಮಾಡುವಾಗಲೇ ಸೊಂಟದ ಅಗಲ ಇಟ್ಕೊಳ್ಳೋದು. ಆದರೆ ನಿಮಗೆ ಒಂದ್ಸತಿ ಅಳತೆ ಮಾಡಿ ತೋರಿಸ್ತೀನಿ. ಅಳತೆ ಬ್ಲೌಸಲ್ಲಿ ಸೊಂಟದ ಏಳು ಇಂಚಿದೆ, ಇದಕ್ಕೆ ನಾವು ಎರಡೂವರೆ ಇಂಚ್ ಆ್ಯಡ್ ಮಾಡಬೇಕು. ಒಂಬತ್ತುವರೆ ಅಥವಾ ಹತ್ತು ಇಂಚ್ ಇಟ್ಕೊಬೋದು. ಇದು ನೀವು ಅಳತೆ ಬ್ಲೌಸ್ ನೀವು ಹೇಗೆ ಫಿಟ್ಟಿಂಗ್ ಮಾಡೋದು ಅಂತಂದರೆ, ಈ ಅಳತೆ ಬ್ಲೌಸನ್ನು ಹೀಗೆ ಇಟ್ಕೊಂಡು ಗುಂಡಿಪಟ್ಟಿ, ಕಾಜಪಟ್ಟಿ, ಗುಂಡಿಪಟ್ಟಿ ಉಕ್ಸ್ ಪಟ್ಟಿ ಇದ್ದಲ್ಲಿ ಉಕ್ಸ್ ಪಟ್ಟಿನೇ ಅಳತೆ ಮಾಡಬೇಕು. ಮತ್ತು ಕೆಳಗಡೆ ಬರಬೇಕು. ನಾನು ಹಿಂದಿನ ವಿಡಿಯೋದಲ್ಲಿ ಫಿಟ್ಟಿಂಗನ್ನು ತೋರಿಸಿದ್ದೀನಿ, ಆದರೆ ಈ ವಿಡಿಯೋದಲ್ಲಿ ಅಳತೆನ ಹೇಗೆ ತಗೊಳ್ಳೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಏನಾದರೂ ಕನ್ಫ್ಯೂಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಇನ್ನೊಂದ್ಸತಿ ನಾನು ನಿಮಗೆ ಬಿಡಿಸ್ಬಿಟ್ಟು ಹೇಳ್ತೀನಿ. ಮೈ ಉದ್ದ ಬಂದ್ಬಿಟ್ಟು ಹದಿನಾಲ್ಕೂವರೆ ಪ್ಲಸ್ ಒಂದು ಇಂಚು ಹದಿನೈದುವರೆ ಮೈ ಉದ್ದ. ಎದೆ ಸುತ್ತಳತೆ ಒಂಬತ್ತುವರೆ ಪ್ಲಸ್ ಎರಡೂವರೆ ಇಂಚ್ ಆ್ಯಡ್ ಮಾಡಬೇಕು, ಹನ್ನೆರಡು ಇಂಚ್ ಬರುತ್ತೆ. ಭುಜ ಕುತ್ತಿ ಭುಜ ಭುಜ ಎರಡೂವರೆ ಪ್ಲಸ್ ಮುಕ್ಕಾಲು ಇಂಚ್ ಆ್ಯಡ್ ಮಾಡಬೇಕು, ಮೂರು ಕಾಲು ಬರುತ್ತೆ. ಕುತ್ತಿಗೆ ಅಗಲ ಎರಡು ಇಂಚು, ನೀವು ಬೇಕಿದ್ರೆ ಕಾಲು ಇಂಚು ಅರ್ಧ ಇಂಚು ಹೆಚ್ಚಿಸ್ಕೋಬೋದು. ಮುಂಭಾಗದ ಕುತ್ತಿಗೆ ಉದ್ದ ಆರೂವರೆ, ಇದು ನಿಮ್ಮ ಚಾಯ್ಸ್ ಆಗಿರುತ್ತೆ. ಯಾಕಂದರೆ ಒಬ್ಬೊಬ್ಬರು ಬಾಡಿ ಮೆಜರ್ಮೆಂಟ್ ಒಂದೊಂಥರ, ಅಂದರೆ ಒಬ್ಬೊಬ್ಬರು ಡೀಪ್ ಫ್ರಂಟಲ್ಲಿ ಡೀಪ್ ಹಾಕ್ತಾರೆ, ಒಬ್ಬೊಬ್ಬರು ಫ್ರಂಟಲ್ಲಿ ಡೀಪ್ ಹಾಕಲ್ಲ. ಇದು ನಿಮ್ಮ ಇಷ್ಟದ ಪ್ರಕಾರನೇ ಹೆಚ್ಚಿಸ್ಕೋಬೋದು. ಇಲ್ಲಾಂದರೆ ಆರೂವರೆಗಿಂತ ಕಡಿಮೆನೂ ಮಾಡ್ಕೊಬೋದು. ಆದರೆ ತರ್ಟಿ ಏಯ್ಟ್ ಸೈಜ್ ಇದ್ದವರಿಗೆ ನೀವೇನಾದರೂ ಡೀಪನ್ನು ಕಡಿಮೆ ಮಾಡ್ತೀರಾ ಅಂತಂದರೆ ಮುಂಭಾಗದಲ್ಲಿ ಅಗಲವನ್ನು ಜಾಸ್ತಿ ಮಾಡ್ಕೊಳ್ಳಿ, ಎರಡೂವರೆ ಮಾಡ್ಕೊಳ್ಳಿ, ಸ್ವಲ್ಪ ಕಡಿಮೆ ಮಾಡ್ತೀರಾ ಅನ್ನಂಗಿದ್ರೆ. ಇಲ್ಲಾಂದರೆ ಅಷ್ಟೇ ಆದರೆ ಸೇಮ್ ಏಳು ಇಂಚಿಗೆ ಇಟ್ಕೊಬೇಕು. ಸ್ಟಿಚ್ ಆದಮೇಲೆ ಆರೂವರೆ ಇಂಚಿಗೆ ಬರುತ್ತೆ. ಹಾರ್ಮೋಲು ಐದೂವರೆ ಪ್ಲಸ್ ಅರ್ಧ ಇಂಚು ಆರು ಇಂಚು ಕರೆಕ್ಟಾಗಿ ಬರುತ್ತೆ. ಬ್ರಸ್ಟ್ ಪಾಯಿಂಟು ಹನ್ನೊಂದು ಇಂಚು ಪ್ಲಸ್ ಒಂದು ಇಂಚು ಹನ್ನೆರಡು ಇಂಚು. ನಿಪ್ಪಲ್ ಪಾಯಿಂಟು ಹನ್ನೆರಡು ಇಂಚು ಪ್ಲಸ್ ಒಂದು ಇಂಚು ಹದಿಮೂರು ಇಂಚು. ಕಂಕುಳು ಪಾಯಿಂಟು ಆರೂವರೆ ಪ್ಲಸ್ ಅರ್ಧ ಇಂಚು ಏಳು ಇಂಚು. ಹಿಂಭಾಗದ ಡೀಪ್ ಹತ್ತೂವರೆ, ಹತ್ತು ಪ್ಲಸ್ ಅರ್ಧ ಹತ್ತೂವರೆ. ತೋಳಿನ ಉದ್ದ ಎಲ್ಬೋ ಸ್ಲೀವಿಗಾಗಲಿ ಹಾಫ್ ಸ್ಲೀವಿಗಾಗಲಿ ಇದು ನಿಮ್ಮ ಇಷ್ಟವಾಗಿ ಇಟ್ಕೋಬೋದು. ಮತ್ತು ಪಟ್ಟಿ, ಪಟ್ಟಿ ಅಂತ ಅಂದರೆ ಬೆಲ್ಟ್ ಪಟ್ಟಿ ಇಲ್ಲಿ ಮೂರುವರೆ, ಇಲ್ಲಿ ಮೂರು ಇಂಚು ಇಟ್ಕೊಂಡ್ರೆ ನಿಮಗೆ ಪಟ್ಟಿ ಕೊಡೋದಕ್ಕೆ ಕರೆಕ್ಟಾಗಿ ಬರುತ್ತೆ. ನೀವು ಬ್ರಸ್ಟ್ ಪಾಯಿಂಟನ್ನು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿದ್ರಿ ಅಂದರೆ ಈ ಮೂರುವರೆ ಮೂರು ಇಂಚು ಕರೆಕ್ಟ್ ಆಗುತ್ತೆ. ನೀವು ಬ್ರಸ್ಟ್ ಪಾಯಿಂಟಲ್ಲಿ ಏನಾದರೂ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿಲ್ಲ ಅಂತಂದರೆ ಮೂರುವರೆ ಮೂರು ಇಂಚು ಕ್ಕಿಂತ ಜಾಸ್ತಿ ಪಟ್ಟಿನ ಇಡೋ ಥರ ಆಗತ್ತೆ. ನೀವು ಕರೆಕ್ಟಾಗಿ ಬ್ರಸ್ಟ್ ಪಾಯಿಂಟನ್ನು ನೀವು ನಿಪ್ಪಲ್ ಪಾಯಿಂಟನ್ನು ನೀವು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಬೇಕು. ಅದು ಕರೆಕ್ಟಾಗಿತ್ತು ಅಂದರೆ ಪಟ್ಟಿ ಕರೆಕ್ಟಾಗಿ ಬರುತ್ತೆ, ಇಲ್ಲ ಅಂದರೆ ಬ್ಲೌಸು ವೇರ್ ಮಾಡಿದಾಗ ಮೇಲಕ್ಕೆ ಹಾರುತ್ತೆ. ಈಗ ಇಷ್ಟು ನನ್ನ ಮೆಜರ್ಮೆಂಟ್ ಆಗಿತ್ತು ಫ್ರೆಂಡ್ಸ್. ನನ್ನ ವ್ಯೂವರ್ಸ್ ಕೇಳಿದರು ತರ್ಟಿ ಏಯ್ಟ್ ಸೈಜಿನ ಬ್ಲೌಸ್ ಅಳತೆ ತೋರಿಸಿ ಅಂತ. ನನಗೆ ಗೊತ್ತಿರುವಷ್ಟು ನಾನು ನಿಮಗೆ ಅರ್ಥ ಮಾಡಿಸೋಕ್ಕೆ ಟ್ರೈ ಮಾಡಿದ್ದೀನಿ. ಅರ್ಥ ಆಯಿತು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡೋದು ಮರಿಬೇಡಿ. Bye friends.